ವಿನಾಯಕ ಅಂಬ್ಲಿಯವರ ಕೈಯಲ್ಲಿ ಅರಳಿದ ಪೆನ್ಸಿಲ್ ರೇಖಾಚಿತ್ರ. ಪೆನ್ಸಿಲ್ ರೇಖಾಚಿತ್ರವನ್ನು ನೋಡಿದ ವಿ ಪಿ. ವಿ ಪಿ ಅಂದರೆ ಯಾರು ಅಂತ ತಿಳ್ಕೊಂಡಿದ್ದೀರಾ? ನಮ್ಮ ಗ್ರೇಟ್ ಸಿಂಗರ್ ವಿಜಯ ಪ್ರಕಾಶ್. ವಿಜಯ ಪ್ರಕಾಶ್ ಅವರ ರೇಖಾಚಿತ್ರವನ್ನು ಬರೆದ ಬೆಳಗಾವಿಯ ನಮ್ಮ ಪ್ರೀತಿಯ ಹುಡುಗ ವಿನಾಯಕ ಅಂಬ್ಲಿ. ಪೆನ್ಸಿಲ್ ರೇಖಾಚಿತ್ರದಲ್ಲಿ ನಾವು ವಿವಿಧ ದಪ್ಪಗಳ ಪೆನ್ಸಿಲ್ಗಳನ್ನು ಬಳಸಿ ನೆರಳು ಮತ್ತು ಬೆಳಕು ವಿನ್ಯಾಸವನ್ನು ಯಾವ ರೀತಿ ಮಾಡ್ತಾರೆ ಅನ್ನೋದನ್ನ ನೋಡ್ಕೊತಾ ಹೋಗೋಣ. ಇದರಲ್ಲಿ ವಿವಿಧ ಪೆನ್ಸಿಲ್ ದಪ್ಪಗಳಿರ್ತವೆ. ಯಾವುದಂದರೆ ಅದರಲ್ಲಿ two H, H B, two B, four B, six B ಮುಂತಾದ ವಿವಿಧ ದಪ್ಪಗಳ ಪೆನ್ಸಿಲ್ಗಳನ್ನು ಬಳಸಿ ರೇಖೆಯ ದಪ್ಪ ಮತ್ತು ಗಾಢತೆಯನ್ನು ಬದಲಾಯಿಸ್ಬೋದು. ನೆರಳು ವಸ್ತುಗಳ ಆಕಾರ ಮತ್ತು ಪರಿಮಾಣವನ್ನು ತೋರಿಸಲು ನೆರಳುಗಳನ್ನು ಬಳಸಿ ಬೆಳಕು ಎಲ್ಲಿಂದ ಬರುತ್ತಿದೆ ಎಂಬುದನ್ನು ಪರಿಗಣಿಸಿ ವಸ್ತುಗಳ ಕಪ್ಪು ಮತ್ತು ಬಿಳಿ ಭಾಗಗಳನ್ನು ಗುರುತಿಸುವುದು. ಬೆಳಕು ಬೆಳಕಿನ ದಿಕ್ಕನ್ನು ಗಮನಿಸಿ ವಸ್ತುಗಳ ಮೇಲೆ ಬೆಳಕು ಚೆಲ್ಲಿ ಮತ್ತು ಎಲ್ಲಿ ನೆರಳು ಉಂಟಾಗುತ್ತದೆ ಎಂಬುದನ್ನು ಚಿತ್ರಿಸುವುದು. ಈ ಪೆನ್ಸಿಲ್ ರೇಖಾಚಿತ್ರವು ಕಲಾವಿದನಿಗೆ ತನ್ನ ಆಲೋಚನೆಗಳನ್ನು ಕಾಗದದ ಮೇಲೆ ವ್ಯಕ್ತಪಡಿಸಲು ಒಂದು ಸರಳವಾದ ಮತ್ತು ಪರಿಣಾಮಕಾರಿ ಮಾರ್ಗವಾಗಿದೆ. ಯಾವುದೇ ವಸ್ತುವಿನ ಆಕಾರ, ರಚನೆ ಮತ್ತು ವಿವರಗಳನ್ನು ಸೆಳೆಯಲು ಪೆನ್ಸಿಲ್ ರೇಖಾಚಿತ್ರವನ್ನು ಬಳಸಬಹುದು. ನಮ್ಮ ಬೆಳಗಾವಿಯ ಹುಡುಗ ವಿನಾಯಕ ಅಂಬ್ಲಿಯವರ ಕೈಚಳಕದಲ್ಲಿ ಅರಳಿದ ಈ ಪೆನ್ಸಿಲ್ ಚಿತ್ರದ ಒಂದು ಝಲಕ್ ನಿಮ್ಮ ಮುಂದೆ. ನಿಮಗೂ ಈ ಪೆನ್ಸಿಲ್ ರೇಖಾಚಿತ್ರದ ಚಿತ್ರ ಬಿಡಿಸ್ಕೊಳ್ಬೇಕೆ? ಹಾಗಾದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಸುಂದರವಾದ ಪೆನ್ಸಿಲ್ ರೇಖಾಚಿತ್ರವನ್ನು ಬರೆದು ಪಡೆಯಿರಿ.